Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಏನು ಬಂದದ್ದು ನೀವೆಲ್ಲ?
ನಿಮ್ಮ ದರ್ಶನ ಮಾಡೋಕ್ಕೆ ಬಂದೆ ಗುರುಗಳೇ.
ಆ?
ನಿಮ್ಮ ದರ್ಶನ ಮಾಡೋಕ್ಕೆ ಬಂದೆ ನಾನು.
ನನ್ನ ದರ್ಶನ ಮಾಡ್ಲಿಕ್ಕೆ? ನೀನು ಬಂದದೇನು? ದರ್ಶನ ಮಾಡ್ಲಿಕ್ಕೆ. ನೀನು ಬಂದದೇನು?
ಮನಸ್ಸಿಗೆ ನೆಮ್ಮದಿ ತಗೊಳ್ಳೋದಕ್ಕೋಸ್ಕರ ತಮ್ಮ ದರ್ಶನ ಮಾಡಿಕೊಂಡು ತಮ್ಮ ಕೆಲವೊಂದಿಷ್ಟು ಮಾತುಗಳನ್ನ ಕೇಳಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಬಂದೆ.
ನೀನು ಬಂದದೇನು? ದರ್ಶನಕ್ಕೆ ಬಂದದ್ದು. ಎಲ್ಲ ದರ್ಶನಕ್ಕೆ ಬಂದದ್ದು. ಗುರು ದರ್ಶನ ಮಾಡಿ ಏನು ಪ್ರಯೋಜನ?
ಒಂದು ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ.
ಸನ್ಮಾರ್ಗವಾಗಿ ಹೆಂಗೆ ನಡ್ಕೊಂಡು ಹೋಗ್ಬೋದು ಅಂತ ಕಲ್ತ್ಕೊಡ್ತಾರೆ, ತಿಳ್ಕೊಬೇಕು ಅಂತ ಬಂದಿದ್ದೀವಿ ಗುರುಗಳೇ.
ಸನ್ಮಾರ್ಗವಾಗಿ ಹೇಳಿಕೊಡುವವರು ಯಾವ ರೀತಿ ಇರಬೇಕು? ನಮ್ಮ ಎಲ್ಲ ಈ ಯೂಟ್ಯೂಬಿನ ವಿಡಿಯೋಸ್ ಎಲ್ಲ ನೋಡಿದ್ರ?
ನೋಡಿ.
ಈಗ ಒಂದೆಲ್ಲ ಭಕ್ತಾದಿಗಳು ಇಲ್ಲಿರುವ ನಿಜ ಸ್ಥಿತಿಯನ್ನು ಹಾಗೆಯೇ ಗುರುದೇವರು ಹೇಗೆ ಇದ್ದಾರೆ ಹಾಗೆಯೇ ತೋರಿಸ್ಬೇಕು ಅಂತೇಳಿ ಏನೊಂದು ಪ್ರಯತ್ನ ಪಡ್ತಾ ಇದ್ದಾರೆ. ಆ ವಿಡಿಯೋವನ್ನೆಲ್ಲ ನೋಡಿದ್ರ?
ನೋಡಿ.
ನೋಡ್ಲಿಲ್ಲ. ಆ ವಿಡಿಯೋದಲ್ಲಿ ಏನಿದೆ ಗೊತ್ತುಂಟ? ಇಲ್ಲಿರುವ ನಿಜ ಸ್ಥಿತಿ ಇದೆ. ಇಲ್ಲಿ ಯಾವುದೇ ರೀತಿಯ ಜಾತಿ, ಕುಲ, ಗೋತ್ರ ಯಾವುದೂ ಇಲ್ಲ. ಸಮಯ, ಸಂದರ್ಭ, ಹೊತ್ತು ಹೊತ್ತು ಯಾವುದೂ ಇಲ್ಲ. ಗುರುಗಳು ಹೇಗೆ ಇರ್ತಾರೆ ಹಾಗೆಯೇ ತೋರಿಸಿದ್ದಾರೆ. ಬಹಳ ಖುಷಿ ಆಯ್ತು ನನಗೆ. ಈ ಸತ್ಯ ಬೇಕಾದ್ದು, ಇಂಥ ಸತ್ಯವಂತ ಭಕ್ತರು ಬೇಕಾದ್ದು. ಸಾಧಕನಾದವನಿಗೆ ಏನಿರ್ಬೇಕು ಗೊತ್ತುಂಟಾ? ಎರಡು ಮುಖ ಇರಬೇಕು, ಎರಡು ಸ್ಥಿತಿ ಇರಬೇಕು. ಆ ಎರಡು ಮುಖ ಒಂದು ಮುಖಕ್ಕೆ ಹೋಗಿ ಸೇರ್ಬೇಕು. ಆ ಎರಡು ಮುಖ ಒಂದು ಮುಖಕ್ಕೆ ಹೋಗಿ ಸೇರಿದ್ರೆ ಅದು ದತ್ತಾತ್ರೇಯ ಆಗ್ತದೆ. ಅರ್ಥ ಆಯ್ತಲ್ವಾ? ಶೂನ್ಯ ಸ್ಥಿತಿಗೆ ಹೋಗಿ ತಲುಪ್ತದೆ. ಅದು ಮತ್ತೆ ಪ್ರಪಂಚಕ್ಕೆ ಎಲ್ಲ ಕೊಡ್ತಾನೇ ಇರುವುದು. ಅರ್ಥ ಆಗ್ತಾ ಇರೋದು? ಆ ಎರಡು ಮುಖ ಯಾವುದು ಗೊತ್ತುಂಟಾ? ಎರಡು ದಾರಿ ಯಾವುದು ಗೊತ್ತುಂಟಾ? ಒಂದು ಪ್ರೀತಿ, ಇನ್ನೊಂದು ಸತ್ಯ. ಈ ಪ್ರೀತಿ ಮತ್ತು ಸತ್ಯ ಈ ಮನುಷ್ಯರೊಳಗೆ ಇಲ್ಲ, ಈ ಮಾನವರೊಳಗೆ ಇಲ್ಲ.
ಹೌದು.
ಅರ್ಥ ಆಯ್ತಾ? ಸ್ವಾರ್ಥ ಇದೆ, ಸ್ವಾರ್ಥ. ಆ ಪ್ರೀತಿ ಇದೆ, ಸತ್ಯ ಇದೆ, ಸ್ವಾರ್ಥದಲ್ಲಿದೆ ಅಂತ ಹೇಳುದು, ನಿಸ್ವಾರ್ಥದಲ್ಲಿಲ್ಲ ಅಂತ ಹೇಳುದು. ಆ ನಿಸ್ವಾರ್ಥ ಸ್ಥಿತಿಯಲ್ಲಿ ಆ ಪ್ರೀತಿ ಮತ್ತು ಸತ್ಯವನ್ನು ಎರಡನ್ನು ಒಟ್ಟಿಗೆ ಒಂದುಗೂಡಿಸಿ ಒಬ್ಬ ಪ್ರಯಾಣ ಮಾಡ್ತಾನಲ್ವಾ, ಅವನಿಗೆ ಸಾಧಕ ಅಂತ ಹೇಳುದು. ಅರ್ಥ ಆಯ್ತಾ ದೇವ್ರೆ? ಅರ್ಥ ಆಗ್ತದ? ಅವನಿಗೆ ಸಾಧಕ ಅಂತ ಹೇಳುದು. ಆ ಸಾಧಕ ಆ ಎರಡು ದಾರಿಯಲ್ಲಿ, ಆ ಎರಡು ಮುಖಗಳ ಜೊತೆ ಈ ಪ್ರಪಂಚ ಅವನಿಗೆ ಏನು ಹೇಳಿದ್ರು ಸರಿ ಅವನು ಪ್ರೀತಿಯಿಂದ ಸ್ವೀಕರಿಸ್ತಾನೆ. ಅರ್ಥ ಆಯ್ತಲ್ವಾ? ಕಾರಣ ಏನು? ಅವನಿಗೆ ಸತ್ಯದ ಅನುಭವ ಉಂಟು. ನಾನು ಹೋಗೋ ದಾರಿ ಸರಿ ಇದೆ ಅಂತೇಳಿ, ನಾನು ಹೋಗೋ ದಾರಿ ಸರಿಯಾಗಿದೆ, ನಾನು ಮಾತ್ರ ಹೋಗ್ತಾ ಇದ್ದೇನೆ, ನನಗೆ ಯಾರು ಬೇಡ ಇಲ್ಲಿ, ಯಾರು ನನ್ನವರಲ್ಲ.
ಯಾವುದಲ್ಲ, ನಾನು ಬಂದದ್ದು ನನ್ನ ಆತ್ಮ ಸಾಕ್ಷಾತ್ಕಾರ ಮಾಡಲಿಕ್ಕೆ ಈ ಮನುಷ್ಯ ಜನ್ಮದಲ್ಲಿ ಬಂದೆ ಅಲ್ವಾ? ಆತ್ಮ ಸಾಕ್ಷಾತ್ಕಾರ ಮಾಡಲಿಕ್ಕೆ ಮನುಷ್ಯ ಜನ್ಮಕ್ಕೆ ಬಂದೆ ಎಂಬ ಸತ್ಯವನ್ನು ತಿಳಿತಾನೆ ಅವನು. ಆ ಸತ್ಯವನ್ನು ತಿಳಿದಾಗ ಅವನು ಸತ್ಯವನ್ನೇ ಹೇಳ್ತಾ ಹೋಗ್ತಾನೆ. ಆ ಸತ್ಯವನ್ನು ಹೇಳುವಾಗ ಪ್ರೀತಿಯಿಂದ ಹೇಳ್ತಾನೆ ಅವನು, ನೋಡಪ್ಪ ಹೀಗೆ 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 ಅಂತ ಹೇಳಿ. ಆ ಪ್ರೀತಿಯಿಂದ ಸತ್ಯವನ್ನು ಹೇಳ್ತಾನಲ್ವ, ಅವನಿಗೆ ಏನ್ ಹೇಳ್ತಾರೆ ಗೊತ್ತುಂಟ? ಗುರು ಅಂತ ಹೇಳ್ತಾರೆ. ಇರುವ ಸ್ಥಿತಿಯಲ್ಲೇ ಇರ್ತಾನ ಅವನು. ಅವನು ಹೇಗಿದ್ದಾನೆ ಹಾಗೇ ಇರ್ತಾನೆ. ಆ ಮೂರನೇ ತಲೆಗೆ ಹೋಗಿ ಮುಟ್ತದೆ ಅದು. ಎರಡು ತಲೆ ಹೋಗಿ ಮೂರು ತಲೆ ಆಗ್ತದೆ.
ಹೌದು.
ಅರ್ಥ ಆಯ್ತಲ್ವ? ದತ್ತನಾಗ್ತಾನ ಅವಾಗ, ತನ್ನಿಂತಾನಾಗಿ ಆ ಸ್ಥಿತಿಗೆ ಹೋಗಿ ಮುಟ್ತಾನೆ. ಈ ಸತ್ಯ ಮತ್ತು ಪ್ರೀತಿ ಎಂಬ ದಾರಿಯಲ್ಲಿ ಪಯಣ ಮಾಡ್ತಾ ಇರುವಾಗ. ಅರ್ಥ ಆಯ್ತಾ? ಅವನಿಗೆ ಏನು ಹೇಳಿದ್ರು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ. ಅದು ಒಂದು ಮುಖ, ಹೊರಗೆ ಕಾಣುವ ಮುಖ ಪ್ರೀತಿ. ಅರ್ಥ ಆಯ್ತಲ್ವ? ಅದು ಅವನಿಗೆ ಅಂಟಿಕೊಳ್ಳುವುದಿಲ್ಲ. ಗೋಡೆಗೆ ಬಾಲ್ ಬಿಸಾಡಿದಾಗೆ ಅದು ಯಾರು ಬಿಸಾಡಿದ್ರು ಅವರಿಗೇ ಹೋಗಿ ಸಾಕ್ತದೆ. ಅರ್ಥ ಆಯ್ತಾ? ಆ ಸತ್ಯವನ್ನು ಅವ ಅರ್ಥ ಮಾಡಿಕೊಂಡಿರ್ತಾನೆ, ಆ ಸತ್ಯವನ್ನು ಅವ ತಿಳಿದಿರ್ತಾನೆ. ಆದ ಕಾರಣ ಯಾವುದನ್ನು ಸ್ವೀಕಾರ ಮಾಡುದು. ಈ ಪ್ರಪಂಚ ಸರ್ಟಿಫಿಕೇಟ್ ಕೊಡ್ಲಿಕ್ಕಿಲ್ಲ ಯಾರಿಗೂ.
ಹೌದು, ಕರೆಕ್ಟ್.
ಅರ್ಥ ಆಯ್ತಲ್ವ? ನೀನು ಹುಟ್ಟಿದ್ದು ನಿನ್ನ ಆಸೆಗೆ, ನೀನು ಹುಟ್ಟಿದ್ದು ನಿನ್ನ ಆಸೆಗೆ, ನೀನು ಹುಟ್ಟಿದ್ದು ನಿನ್ನ ಆಸೆಗೆ, ಅವನು ಹುಟ್ಟಿದ ಅವನ ಆಸೆಗೆ, ಎಲ್ಲ ಅವರವರ ಆಸೆಗೆ ತಕ್ಕವಾಗಿ ಹುಟ್ಟಿದ್ದು ಅವರವರು ಏನೇನು ಮಾಡಬೇಕು ಮಾಡಿಯೇ ಆಗಬೇಕು.
ಹಾಂ ಸರಿ.
ಈ ಪ್ರಪಂಚ ಸ್ಥಿತಿಯನ್ನು ಕೊಡುವುದು, ಈ ಪ್ರಕೃತಿ ಸ್ಥಿತಿಯನ್ನು ಕೊಡುವುದು, ಈ ಸತ್ಯವನ್ನು ತಿಳಿಲಿಕ್ಕೆ ಗುರುವಿನ ಹತ್ರ ಬರಬೇಕು ಅಂತ ಹೇಳುದು. ಅರ್ಥ ಆಗ್ತದ? ಅರ್ಥ ಆಗ್ತಾ ಹೇಳುದು.
ಹೌದು.
ಮತ್ತೆ ಗುರುವಿನ ಹತ್ರ ಬಂದು ಅದು ಬೇಕು ಇದು ಬೇಕು, ಆ ಕಡೆದು ಬೇಕು ಈ ಕಡೆದು ಬೇಕು ಅಂತ ಕೇಳಲಿಕ್ಕಿಲ್ಲ. ವಸ್ತ್ರದಲ್ಲಿ ಮಣ್ಣಾದ್ರೆ ಒಗಿಬೋದು, ಇದೆಷ್ಟು ಸಮಯ ಆಯ್ತು ಒಂದೇ ವಸ್ತ್ರದಲ್ಲಿ ಉಂಟು. ಅರ್ಥ ಆಯ್ತಲ್ವ? ಅದು ಇಲ್ಲಿ ಲೆಕ್ಕಕ್ಕೆ ಬರುವುದಿಲ್ಲ. ಇಲ್ಲಿ ಮನಸ್ಸಲ್ಲಿ ಮಣ್ಣಾಗದಿರಲಿ. ಇಲ್ಲಿ ಮನಸ್ಸನ್ನು ತೊಳೆಯುವುದು ಹೇಗೆ? ಆ ಮನಸ್ಸನ್ನು ತೊಳಿಬೇಕಾದ್ರೆ ಯಾರಾದ್ರೊಬ್ರು ಬೇಕಲ್ಲಿ ಮನಸ್ಸನ್ನು ತೊಳೆಯುವವರು. ಆ ಮನಸ್ಸನ್ನು ತೊಳೆಯುವಾಗ ನಿಮಗೆ ಮನ ನೆಮ್ಮದಿ ಸಿಗುವುದು, ಮನಸ್ಸಿನ ನೆಮ್ಮದಿ ಸಿಗುವುದು. ಆಗ ಮನಸ್ಸನ್ನು ತೊಳಿಲಿಕ್ಕೆ ಬರುವುದು ಗುರುವಿನ ಹತ್ರ. ಆ ಮನಸ್ಸನ್ನು ತೊಳೆಯುವಾಗ ತೊಳೆಯುವಾಗ ನಿನ್ನ ಒಳಗಿರುವ ಗುಣಗಳು ಹೆಚ್ಚಾಗುವಾಗ ನಿನಗೊಂದು ಸ್ಥಿತಿಯನ್ನು ಹೇಳ್ತಾರೆ. ಈಗಪ್ಪ 10 ಜನರಿಗೆ ಜ್ಞಾನ ಬೋಧನೆ ಮಾಡು, ಧರ್ಮವನ್ನು ರಕ್ಷಣೆ ಮಾಡು, ಇದನ್ನು ನಮಗೆ ಆಗುವುದಿಲ್ಲ, ನಮ್ಮನ್ನು ಈ ಪ್ರಪಂಚ ಒಪ್ಪುವುದಿಲ್ಲ, ಆ ನಿನ್ನನ್ನು ಪ್ರಪಂಚ ಒಪ್ಪುತ್ತದೆ, ಇದನ್ನು ನೀನು ಮುಂದುವರಿಸಿಕೊಂಡು ಹೋಗು ಅಂತ ಹೇಳಿ ಹಾಗೆ ಬಂದವರು ನಮ್ಮ ಆದರ್ಶ ಪುರುಷರು. ಅರ್ಥ ಆಯ್ತಲ್ವ? ಬಾಲಗಂಗಾಧರ ತಿಲಕ ಆಗಿರ್ಬೋದು, ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಅಲ್ಲ ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಅಲ್ಲ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು. ಅರ್ಥ ಆಗ್ತಾ ಇರೋದು?
ಇವರ ಹಿಂದೆ ಇರುವುದು ಯಾರು? ಗುರು. ಆ ಗುರುವಿನ ಸ್ಥಿತಿ ಹೇಗೆ ಇತ್ತು ಅಂತೇಳಿ ಗೊತ್ತಿಲ್ಲ. ಈ ಸತ್ಯ ಮತ್ತು ಪ್ರೀತಿಯ ಅರಿವಿಲ್ಲದವರು ಸಾವಿರ ರೀತಿಯಲ್ಲಿ ಮಾತಾಡ್ತಾರೆ. ಸಾವಿರ ರೀತಿಯಲ್ಲಿ ಮಾತಾಡಿ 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 ಅವರ ಆತ್ಮಕ್ಕೆ ಅವರೇ ಕಲ್ಮಶವನ್ನು ತುಂಬಿಸಿ ಆ ಜನ್ಮವನ್ನೇ ವ್ಯರ್ಥ ಮಾಡ್ತಾರೆ ಅಂತ ಹೇಳುದು. ಆ ಮನುಷ್ಯ ಜನ್ಮವನ್ನೇ ಅವರೇ ಅವರು ಅಳಿಸ್ತಾರೆ ಅಂತ ಹೇಳುದು. ಆದ ಕಾರಣ ಹೇಳು, ಸತ್ಯ ಇದ್ರೆ ಮಾತ್ರ ಇಲ್ಲಿಗೆ ಬನ್ನಿ, ಸುಮ್ಮನೆ ಸುಮ್ಮನೆ ಇಲ್ಲಿ ಬಂದು ಕಾಲ ವ್ಯರ್ಥ ಮಾಡಬೇಡಿ. ಗುರು ಮನುಷ್ಯರಿಗೆ ಬೇಕಾಗಿ ಮಾತಾಡ್ಲಿಕ್ಕಿರೋರಲ್ಲ, ಪ್ರಕೃತಿ ಜೊತೆ ಮಾತಾಡುವವರು. ಹೊತ್ತೊತ್ತಿಗೆ ಮಳೆ ಬರ್ತದ, ಹೊತ್ತೊತ್ತಿಗೆ ಬೆಳೆ ಆಗ್ತದ, ಪ್ರಪಂಚ ಚೆನ್ನಾಗಿರ್ತದ, ಪ್ರಪಂಚಕ್ಕೆ ಏನಾದ ಹಾನಿ ಬರ್ತದ, ಇದನ್ನೆಲ್ಲ ಆಲೋಚನೆ ಮಾಡುವವರು, ಆ ಸ್ಥಿತಿಯಲ್ಲಿ ಇರುವವರು. ಈ ಮನುಷ್ಯರ ಕಷ್ಟವನ್ನು ಅವರ ಹತ್ರ ಹೇಳಿ ಅದು ಪರಿಹಾರ ಆಗುವ ವಿಚಾರ ಅಲ್ಲ. ಅವರು ಸತ್ಯವನ್ನು ಹೇಳಿಬಿಡ್ತಾರೆ, ನಿನ್ನ ಕರ್ಮ ನೀನು ಅನುಭವಿಸಲೇಬೇಕಪ್ಪ ಅಂತೇಳಿ. ಶ್ರೀರಾಮಚಂದ್ರ ಬಂದು ಭೂಮಿಗೆ ದೇವರಿಗೆ ಬರ್ಲಿಕ್ಕಾಗದ ಕಾರಣ ಒಂದು ಮನುಷ್ಯ ರೂಪದಲ್ಲಿ ಬಂದ. ಅದೇ ದೇವರಿಗೆ ಬರ್ಲಿಕ್ಕಾಗದ ಕಾರಣ ಅವನ ಒಂದು ಮನುಷ್ಯ ರೂಪದಲ್ಲಿ ಬಂದ ಶ್ರೀಕೃಷ್ಣ ಪರಮಾತ್ಮನಾದ. ಶ್ರೀಕೃಷ್ಣ ಪರಮಾತ್ಮ ಜಗದ್ಗುರು, ಈ ಪ್ರಪಂಚಕ್ಕೆ ಗುರು ಅವ, ಈ ಬ್ರಹ್ಮಾಂಡಕ್ಕೆ ಗುರುವಾಗಿ ಅವತಾರವನ್ನು ಮಾಡಿದವ ಶ್ರೀಕೃಷ್ಣ ಪರಮಾತ್ಮ. ಆ ಶಕ್ತಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ದೇವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅರ್ಥ ಆಯ್ತಾ? ದೇವರಿಗೆ ಬರ್ಲಿಕ್ಕೆ ಆಗಾದ ಪಕ್ಷದಲ್ಲಿ ಕೃಷ್ಣನ ರೂಪದಲ್ಲಿ ಬರ್ಬೇಕಾಗಿ ಬಂತು. ಆ ಆತ್ಮ ಮಾತಾಡಬೇಕು ಅಂತ ಆದ್ರೆ ಒಂದು ದೇಹ ಬೇಕಲ್ಲಿ. ಆ ಶಕ್ತಿ ಮಾತಾಡಬೇಕು ಅಂತ ಹೇಳಿದ್ರೆ ಒಂದು ದೇಹ ಬೇಕು. ದೇಹ ಇಲ್ಲದಿದ್ರೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಅರ್ಥ ಆಗ್ತಾ ಹೇಳುದು? ದೇಹ ಇಲ್ಲದ್ರೆ ಮಾತಾಡ್ಲಿಕ್ಕೆ ಆಗ್ತದ? ಆಗುದಿಲ್ಲ. ಒಂದು ದೇಹ ಬೇಕು. ಆ ದೇಹ ಪವಿತ್ರವಾದ ದೇಹವಾಗಿರ್ಬೇಕು. ಆ ದೇಹದಲ್ಲಿ ಯಾವುದೇ ಕಲ್ಮಶಗಳಿರಬಾರದು. ಏನ್ ಹಾಕಿದ್ರು ಭಸ್ಮ ಆಗುವ ದೇಹ ಆಗಬೇಕು. ಅಂತ ದೇಹ ಕೆಲವರಿಗೆ ವರಪ್ರಸಾದವಾಗಿ ಸಿಗ್ತದಲ್ವಾ, ಅಂತವರು ಪ್ರಪಂಚದಲ್ಲಿ ಸದ್ಗುರುಗಳಾಗಿ, ಜಗದ್ಗುರುಗಳಾಗಿ, ಮಹಾಮಹಾ ಜ್ಞಾನಿಗಳಾಗಿ ಮನುಷ್ಯರ ಜೊತೆ ಇದ್ದು ಮನುಷ್ಯರನ್ನು ತಿದ್ದುತ್ತಾ ಇರ್ತಾರೆ. ಅವರಿಗೆ ಬೇಕಾಗಲ್ಲ. ಅವರು ನಿಜವಾಗಿರುವ ಸ್ಥಿತಿ ಏನು? ಪ್ರಪಂಚ ಚೆನ್ನಾಗಿರ್ಬೇಕು, ಈ ಪ್ರಕೃತಿ ಚೆನ್ನಾಗಿರ್ಬೇಕು, ಹೊತ್ತೊತ್ತಿಗೆ ಮಳೆ ಬರಬೇಕು, ಹೊತ್ತೊತ್ತಿಗೆ ಬೆಳೆ ಆಗಬೇಕು, ಎಲ್ಲರಿಗೆ ಆರೋಗ್ಯ ಚೆನ್ನಾಗಿರ್ಬೇಕು. ಇಂಥ ಸ್ಥಿತಿಯನ್ನು ಆಲೋಚನೆ ಮಾಡಿಕೊಂಡೇ ಇರುವವರು ಅವರು. ಅವನವನವನ ಆಸೆಗೆ ಹುಟ್ಟಿದ್ರ ಮೇಲೆ ಅವವ ಆ ಆಸೆಯನ್ನು ಅನುಭವಿಸಲೇಬೇಕಲ್ಲ, ಅದೇ ಅಲ್ವಾ ಸತ್ಯ. ಇದನ್ನು ಎಲ್ಲಿ ಹೋಗಿ ನೀವು ಪರಿಹಾರ ಮಾಡುದು? ಇದನ್ನು ಪರಿಹಾರ ಮಾಡ್ಬೇಕಾದ್ರೆ ನಿಮ್ಮ ಒಳಗೆ ನೀವು ಕಂಡುಕೊಳ್ಬೇಕು ಸತ್ಯ. ಆ ನಿಮ್ಮ ಒಳಗೆ ನೀವು ಸತ್ಯ ಕಂಡುಕೊಳ್ಬೇಕಾದ್ರೆ ನಿಮ್ಮ ಮನಸ್ಸನ್ನು ನೀವು ತೊಳಿಬೇಕು. ಆ ನಿಮ್ಮ ಮನಸ್ಸನ್ನು ತೊಳಿಲಿಕ್ಕೆ ಒಂದು ಕಠಿಣ ಗುರು ಇರ್ಬೇಕು ನಿಮಗೆ. ನಿಮ್ಮ ಮನಸ್ಸನ್ನು ತೊಳಿಬೇಕಾದ್ರೆ ಒಂದು ಕಠಿಣವಾದ ಗುರು ಇರ್ಬೇಕು. ಆ ಗುರುವಿಗೆ ದಯಾ, ದಾಕ್ಷಿಣ್ಯ, ಕರುಣಿಕರ ಯಾವ್ದು ಇರಬಾರ್ದು, ಕರುಣೆ ಇರಬಾರ್ದು, ಅಷ್ಟು ಕಠೋರವಾಗಿರ್ಬೇಕು. ಆಗ ಮಾತ್ರ ಮನಸ್ಸನ್ನು ತೊಳಿಲಿಕ್ಕೆ ಆಗುದು. ಆದ್ರೆ ಆ ಗುರುವಿಗೆ ಒಳಗಿನಿಂದ ಬಹಳ ಪ್ರೀತಿ ಇರ್ತದೆ. ಇದನ್ನೆಲ್ಲ ಸಹಿಸಿಕೊಂಡಲ್ಲ, ಇದನ್ನೆಲ್ಲ ಸಹಿಸಿಕೊಂಡಲ್ಲ, ಇದನ್ನೆಲ್ಲ ಸಹಿಸಿಕೊಂಡಲ್ಲ, ಇದನ್ನೆಲ್ಲ ಸಹಿಸಿಕೊಂಡ, ಇವ ಮುಂದೆ ಮುಂದೆ ಹೋಗ್ತಾ ಇದ್ದಾನೆ. ಅದು ಒಳಗಿರುವ ವಿಚಾರ, ಅದು ಹೊರಗೆ ತೋರಿಸುದಿಲ್ಲ. ಗುರು ಅಂದ್ರೆ ತಾಯಿ, ಅರ್ಥ ಆಗ್ತದ?
ಅರ್ಥ ಆಗ್ತಾ ಹೇಳುದು? ಅದು ಪ್ರಕೃತಿ ಸಂಬಂಧಪಟ್ಟದ್ದು. ಅದನ್ನೇ ಅಲ್ವಾ ವಿಷ ಅಂತ ಹೇಳುದು. ವಿಷ ಕುಡಿಯುವವರೇ ವಿಷ ಕುಡಿಬೇಕು. ಎಲ್ಲರೂ ವಿಷ ಕುಡಿದ್ರೆ ಏನಾಗ್ಬೋದು? ಸಂಸಾರದಲ್ಲಿದ್ದವರು ಈ ರೀತಿ ವಿಷವನ್ನು ಕುಡಿದ್ರೆ ಏನಾಗ್ಬೋದು? ಅವರಿಗೆ ತಿಳಿದ ಸತ್ಯವನ್ನು ಅವರು ಹೇಳ್ತಾನೇ ಹೋಗ್ತಾರೆ. ಹಿಂದಿನಿಂದ ಸಾವಿರ ವಿಚಾರ ಮಾತಾಡಿದ್ರು ತಲೆ ಕೆಡಿಸಿಕೊಡುದಿಲ್ಲ. ಅದು ಸ್ವೀಕರಿಸುದು ಸ್ವೀಕರಿಸದೇ ಇರುವುದು ನಿನ್ನ ಕರ್ಮ ಅಪ್ಪ. ನಿನ್ನ ಆತ್ಮ ಶುದ್ಧವಾಗಿದೆ ಸ್ವೀಕರಿಸ್ತದೆ, ನಿನ್ನ ಆತ್ಮ ಕಲ್ಮಶವಾಗಿದೆ ಸ್ವೀಕರಿಸುವುದಿಲ್ಲ. ಸಮುದ್ರಕ್ಕೆ ನೀರು ಹೋಗಿ ಸೇರಬೇಕು ಅಂತ ಆದ್ರೆ, ನದಿಗಳ ನೀರು ಹೋಗಿ ಸೇರ್ಬೇಕಾದ್ರೆ ಅದು ಎಷ್ಟೋ ಬಾರಿ ದೂರ ತಳ್ತದೆ, ಅದೆಷ್ಟೋ ಬಾರಿ ದೂರ ತಳ್ತದೆ, ದೂರ ತಳ್ಳಿ ದೂರ ತಳ್ಳಿ ದೂರ ತಳ್ಳಿ ಅದರಲ್ಲಿರುವ ಪ್ಯೂರ್ ಅನ್ನು ಮಾತ್ರ ಸಮುದ್ರ ಸ್ವೀಕರಿಸ್ತದೆ. ಬಾಕಿದಲ್ಲಿ ಮಣ್ಣಲ್ಲಿ ಅದು ಬತ್ತಿ ಹೋಗ್ತದೆ. ಇದು ಸೂಕ್ಷ್ಮತೆ. ಅದೇ ರೀತಿ ಒಂದು ಸದ್ಗುರು ಆದವರು, ಅರ್ಥ ಆಯ್ತಲ್ವ, ನಿಜ ಸ್ಥಿತಿಯಲ್ಲಿರುವವರು, ಮಹಾಮಹಾ ಯೋಗಿಗಳು, ಜ್ಞಾನಿಗಳು, ಇವರೆಲ್ಲ ಯಾವ ರೀತಿ ಅಂತ ಹೇಳಿದ್ರೆ ಬಂದ ಭಕ್ತರನ್ನು ದೂರ ಓಡಿಸ್ತಾನೆ ಇರ್ತಾರೆ, ಓಡಿಸ್ತಾನೆ ಇರ್ತಾರೆ, ಓಡಿಸ್ತಾನೆ ಇರ್ತಾರೆ. ಹತ್ತಿರ ಮಾಡುದಿಲ್ಲ ಅವರು. ಅವರ ಸ್ಥಿತಿಯನ್ನು ತಿಳಿದವರನ್ನು ಮಾತ್ರ ಹತ್ತಿರ ಕೂತ್ಕೊಳಿಸಿ ಎರಡು ವಿಚಾರ ಮಾತಾಡ್ತಾರೆ. ಕಾರಣ ಏನು? ನಿಮ್ಮಲ್ಲಿ ಸತ್ಯ ಇದೆ ಅಂತೇಳಿ. ಇಂಥ ಸ್ಥಿತಿಯನ್ನು ದಾಟಿ ನೀವು ಅನೇಕ ಸ್ಥಿತಿಯನ್ನು ಅನುಭವಿಸಿ ಹೌದಪ್ಪ ಇದು ಸತ್ಯ ಇದೆ ಅಂತ ಹೇಳಿದ ಕಾರಣ ನೀವು ಇಲ್ಲಿ ಕೂತ್ಕೊಳ್ಳೋದು. ಇಲ್ಲ ಕೂತ್ಕೊಳ್ಳಿಕ್ಕೆ ಸಾಧ್ಯವಾ? ಇಷ್ಟು ಮಾತಾಡ್ಲಿಕ್ಕೆ ಸಾಧ್ಯವಾ? ಸಾಧ್ಯ ಇಲ್ಲ. ಆದ ಕಾರಣ ಹೇಳುದು, ಕೋಟಿ ಕೋಟಿ ಭಕ್ತರಿಂತ ಒಬ್ಬ ಸತ್ಯವಂತ ಇದ್ರೆ ಸಾಕು. ಅರ್ಥ ಆಗ್ತಾ ಇರೋದು? ಒಂದು ನಾಯಿಯನ್ನು ಸಾಕೋದಕ್ಕಿಂತ ಒಂದು ಆನೆಯನ್ನು ಸಾಕಿದ್ರೆ ಒಳ್ಳೇದು ಅಂತ ಹೇಳುದು. ಅರ್ಥ ಆಗ್ತದ? ಒಂದು ನಾಯಿಯನ್ನು ಸಾಕುವುದಕ್ಕಿಂತ ಒಂದು ಆನೆಯನ್ನು ಸಾಕುವುದು ಒಳ್ಳೇದು. ನಾಯಿ ಹಾಗೆಲ್ಲ, ನಾಯಿ ಸಿಕ್ಕಿ ಸಿಕ್ಕಿದಲ್ಲಿ ಊಟ ಸಿಕ್ಕಿದಲ್ಲಿ ಓಡ್ತದೆ. ಅರ್ಥ ಆಯ್ತಲ್ವ? ಅಲ್ಲಿ ಒಂದು ನಾನ್ ವೆಜ್ ಬಿರಿಯಾನಿ ತುಂಡು ಕಂಡ್ರೆ ಅಲ್ಲಿಗೆ ಓಡಿ ಬಾಯಿ ಆಗ್ತದೆ. ಇಲ್ಲೊಂದೇನೊಂದು ಕಂಡ್ರೆ ಅಲ್ಲಿಗೆ ಹೋಗಿ ಬಾಯಿ ಆಗ್ತದೆ. ಆನೆ ಹಾಗೆಲ್ಲ, ಆನೆ ಯಾವ್ದನ್ನು ಊಟ ಮಾಡ್ಬೇಕು ಅದನ್ನೇ ಊಟ ಮಾಡುದು. ಅಪ್ಪಿ ತಪ್ಪಿಸ ಬೇಡದ ವಿಚಾರ ಊಟ ಮಾಡುದು. ಆದ ಕಾರಣ ಹೇಳಿದ್ ನಾನು. ಹಾಗೆ ಒಳ್ಳೆ ಜ್ಞಾನದ ಊಟವನ್ನು ಮಾಡಿ ಬಲಶಾಲಿಗಳಾಗಿ ನಿಮ್ಮನ್ನು ನೀವು ತಿದ್ದಿಕೊಳ್ಳಿ ಅಂತ ಹೇಳುದು. ನಿಮ್ಮ ಒಳಗೆ ಇರುವುದು ವಿಚಾರ, ನನ್ನಲ್ಲಿ ಏನಿಲ್ಲ, ಎಲ್ಲ ಇರುವುದು ನಿಮ್ಮ ಒಳಗೆ. ಮಾತಾಡಿಸುವುದು ಕಾಲ, ಕೇಳಿಸುವುದು ಕಾಲ, ಮಾತಾಡಿಸುವುದು ಕಾಲ, ಕೇಳಿಸುವುದು ಕಾಲ ಅಲ್ವಾ? ಒಬ್ಬ ಒಳ್ಳೆ ಕುಡಿದಿದ್ದಾನೆ, ಇನ್ನೊಬ್ಬ ಒಳ್ಳೆ ಡೀಸೆಂಟ್ ಆದ ವ್ಯಕ್ತಿ, ಯಾವುದೇ ಚಟಗಳಿಲ್ಲ, ಅರ್ಥ ಆಯ್ತಲ್ವಾ? ಯಾವುದೇ ವಿಷಯಗಳಿಲ್ಲ, ಅಷ್ಟು ಫಸ್ಟ್ ಕ್ಲಾಸ್ ಆಗಿದ್ದ ನಾವು. ಒಬ್ಬ ಕುಡಿದುಕೊಂಡು ಯಾವುದೋ ಒಂದು ರೀತಿಯಲ್ಲಿ ಹೋಗ್ತಾ ಇರ್ತಾನೆ, ಒಬ್ಬ ಡೀಸೆಂಟ್ ಆದ ವ್ಯಕ್ತಿ ಯಾವುದೋ ಒಂದು ರೀತಿಯಲ್ಲಿ ಹೋಗ್ತಾ ಇರ್ತಾನೆ. ಅವನ ಕಣ್ಣೆದುರಿಗೊಂದು ಆಕ್ಸಿಡೆಂಟ್ ಆಗಿರ್ತದೆ, ಅಲ್ಲಿ ಜೀವಕ್ಕೆ ಒದ್ದಾಡ್ತಾ ಇರ್ತಾರೆ. ಹಾಗೆ ಡೀಸೆಂಟ್ ಆಗಿರ್ತಾರಲ್ವಾ, ಶುದ್ಧವಾಗಿರ್ತಾರಲ್ವಾ, ಅವರೊಳಗೆ ಸಾವಿರ ಆಲೋಚನೆಗಳು ಬರ್ತದೆ. ಈಗ ಹೋಗಿ ನಾನು ಇದನ್ನು ಮುಟ್ಟಿದ್ರೆ ನಾಳೆ ನನಗೆ ಕೇಸ್ ಆಗ್ತದಾ?
ಹೌದು, ಯೋಚನೆ ಮಾಡೇ ಮಾಡ್ತಾರೆ. ಹೌದು, ಮಾಡ್ತಾರೆ.
ಮಾಡ್ತಾರ ಇಲ್ವಾ? ಏನ್ ಕೇಸ್ ಆಗ್ತದ, ಏನಾದ್ರು ತೊಂದರೆ ಆಗ್ತದ, ನಾನು ಸಿಕ್ಕಾಕೊಳ್ತೇನ, ಬೇಡಪ್ಪ ಅಂತೇಳಿ ಹಾಗೆ ಹೋಗ್ತಾನೆ ಅಲ್ವಾ? ಇನ್ನು ಆ ಕುಡಿದ ವ್ಯಕ್ತಿ ಇದ್ದಾನಲ್ವಾ, ವಿಷಯ ಹೇಳುದು, ಅವನು ಏನ್ ಆಲೋಚನೆ ಮಾಡ್ತಾನೆ ಗೊತ್ತುಂಟ? ಅಯ್ಯೋ ಅಲ್ಲಿ ಜೀವ ಹೋಗ್ತಾ ಉಂಟು, ಹೇಗ ತಗೊಂಡು ಆಸ್ಪತ್ರೆಗೆ ಹಾಕುವ ಅಂತೇಳಿ. ಕಾರಣ ಏನ್ ಗೊತ್ತುಂಟ? ಅವನ ಸ್ಥಿತಿಯಲ್ಲಿ ಅವ ಇಲ್ಲ. ಇದು ತುಂಬಾ ಸೂಕ್ಷ್ಮ ಉಂಟು ಮಾತಾಡ್ಲಿಕ್ಕೆ ಹೋದ್ರೆ. ಅವನ ಸ್ಥಿತಿಯಲ್ಲಿ ಅವನು ಇದ್ರೆ ಉಂಟಲ್ವಾ, ಅವನು ಕೂಡ ಅದನ್ನೇ ಯೋಚನೆ ಮಾಡುದು, ನಾಳೆ ನನ್ನ ಮನೆಗೆ ತೊಂದರೆ ಆಗ್ಬೋದಾ ಅಂತೇಳಿ.
ಹೌದು.
ನಿಜವಾಗಿ ಅವನ ಸ್ಥಿತಿಯನ್ನು ನಾವು ಕಳೆದುಕೊಂಡ ಕೂಡಲೇ ಉಂಟಲ್ವಾ, ಅವನು ಈ ಪ್ರಕೃತಿಗೆ ಒಂದಾಗ್ತಾನೆ ಅಂತ ಹೇಳುದು.
ಹೌದು.
ಈ ನಶೆ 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 ಅಂದ್ರೆ ಏನು ಗೊತ್ತಾ? ಪ್ರತಿಯೊಂದರಲ್ಲೂ ನಶೆ ಉಂಟು. ಆ ನಶೆಯಲ್ಲಿ ನಿಮ್ಮನ್ನು ನೀವು ಮರಿತೀರಿ. ಆ ನಿಮ್ಮನ್ನು ನೀವು ಮರೆಯುವಾಗ ನೀವು ಎಲ್ಲಿ ಇರ್ತೀರಿ? ಈಗ ಒಬ್ಬ ಡ್ರಿಂಕ್ಸ್ ಮಾಡಿದ ಕೂಡಲೇ ಅವನು ಮರಿತಾನೆ ಅಂತ ಹೇಳಿದ್ರೆ ಅವನು ಎಲ್ಲಿ ಇರ್ತಾನೆ? ಅವನನ್ನು ಯಾರಲ್ಲಿ ಕಂಟ್ರೋಲ್ ಮಾಡುದು? ಅವನನ್ನು ಯಾರಲ್ಲಿ ಮಾತಾಡಿಸುದು? ಯಾರು ಅವನನ್ನು ಕೋಪ ಬರಿಸುದು? ಯಾರು ಅವನನ್ನು ನಗಿಸುದು? ಯಾರು ಅವನನ್ನು ಕುಣಿಸುವುದಲ್ಲಿ? ಅವನ ಸ್ಥಿತಿ ಗೊತ್ತಿದ್ದ ಅವನು ಕುಣಿಯುವುದಾ?
ಹ್ಮ್.
ಈ ಸತ್ಯವನ್ನು ತಿಳಿದ್ರೆ ಉಂಟಲ್ವಾ, ಆ ನಶೆಯ ಒಳಗಿರುವ ಸತ್ಯವನ್ನು ತಿಳಿದ್ರೆ ಅದು ನಶೆ, ಅದು ತಪ್ಪೇ, ಅದು ಯಾರಿಗೆ ಬೇಕು ಅವರಿಗೆ.
ಹೌದು.
ಅರ್ಥ ಆಯ್ತಲ್ಲ? ಸಂಸಾರದಲ್ಲಿ ಇದ್ದವರಿಗೆಲ್ಲ ಈ ನಶೆಯೆಲ್ಲ ಬಹಳ ತೊಂದರೆ ಮಾಡ್ತದೆ. ಹುಟ್ಟುವ ಮಕ್ಕಳೆಲ್ಲ ಅನೇಕ ರೀತಿಯ ವ್ಯಾಧಿಯಲ್ಲಿ ಹುಟ್ಟುತ್ತದೆ. ಸಂಸಾರಕ್ಕೆ ಇದು ಹೇಳಿಲ್ಲ. ಈ ಸನ್ಯಾಸದಲ್ಲಿ ಯಾಕೆ ಇದೆಲ್ಲ ಹೇಳಿದ್ರು? ಈ ಜ್ಞಾನದ ಸ್ಥಿತಿಯಲ್ಲೆಲ್ಲ ಈ ಋಷಿಮುನಿಗಳು, ಅಘೋರಿಗಳು, ನಾಗಸಾಧುಗಳಲ್ಲಿರುವ ಸ್ಥಿತಿಯೆಲ್ಲ ಯಾಕೆ ಈ ರೀತಿಯಾಗಿ ಆಯ್ತು? ಆ ಮನುಷ್ಯರಿಗೆ ಅಂತ ಒಂದು ಸ್ಥಿತಿಗೆ ಹೋಗಿದ್ದಾರೆ ಅವ್ರಿಗೆ. ಮನುಷ್ಯರ ಜೊತೆ ಬೆರೀಲಿಕ್ಕೆ ಆಗುದಿಲ್ಲ ಅವರಿಗೆ. ಈ ಮನುಷ್ಯರನ್ನು ಕಂಡ ಕೂಡಲೇ ಕೋಪ ಬಂದು ಬಿಡ್ತದೆ. ಇವರ ಹೊತ್ತುಕೊಂಡು ಬಂದ ಕರ್ಮ, ಇವರ ಹಾಕುವ ಕಾಣಿಕೆ, ಇವರ ಹಾಕುವ ಮಾಲೆ, ಇದೆಲ್ಲ ಭಾರ ಆಗ್ತದೆ. ಆ ಸತ್ಯ ಗೊತ್ತಾಗ್ತದೆ. ಆ ಸತ್ಯ ಗೊತ್ತಾಗುವ ಏನ್ ಮಾಡ್ತಾರೆ ಅವರು? ಆ ಕೂಡಿದಷ್ಟು ಕಾಯಿಸ್ತಾರೆ. ಆ ಕೂಡಿದಷ್ಟು ಕಾಯಿಸಿ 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 ಮತ್ತೆ ಸರಿ ಏನೋ ಒಂದು ರೀತಿಯಲ್ಲಿ ಸ್ವೀಕಾರ ಮಾಡುವ ಇದನ್ನು ಅಂತೇಳಿ ಸ್ವೀಕರಿಸ್ತಾರೆ. ಆ ಸ್ವೀಕರಿಸಿದ ಭಕ್ತನಿಗೆ ಆದ ಅನುಭವ ಉಂಟಲ್ವ, ಅವನಿಂದ ಅನುಭವಿಸಲಿಕ್ಕೆ ಆಗುದಿಲ್ಲ. ಅದು ಹೇಗೆ ಆಯ್ತು ಅಂತಲೇ ಗೊತ್ತಾಗುದಿಲ್ಲ ಅವನ ಜೀವನದಲ್ಲಿ ಆಗುವ ಕೆಲವೆಲ್ಲ ವಿಚಾರಗಳು. ಹೇಳೋದು ವಿಷಯ. ನಿಮ್ಮ ನಿಮ್ಮ ನಂಬಿಕೆ, ನಿಮ್ಮ ನಿಮ್ಮ ಸತ್ಯ, ನಿಮ್ಮ ನಿಮ್ಮ ಪ್ರೀತಿ, ನಿಮ್ಮ ನಿಮ್ಮ ಗುರುವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವುದು. ನಿಮ್ಮ ನಿಮ್ಮ ಅಜ್ಞಾನ, ನಿಮ್ಮ ನಿಮ್ಮ ಸಂಶಯ, ಅದೇ ಗುರುವನ್ನು ನಿಮ್ಮಿಂದ ದೂರ ಬಿಸಾಡುವುದು. ಇಷ್ಟೇ ಹೇಳುದು.
ನಿಮ್ಮ ನಿಮ್ಮ ನಂಬಿಕೆ, ನಿಮ್ಮ ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ, ನಿಮ್ಮ ಶರಣಾಗತಿ, ಅದು ಗುರುವನ್ನು ಉಂಟಲ್ಲ ಗಟ್ಟಿಯಾಗಿ ನಿಮ್ಮ ಒಳಗೆ ಸೆಳೀತದೆ. ನಿಮ್ಮ ಒಂದು ಅಂತರಾತ್ಮದಲ್ಲಿ ಜಾಗಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತದೆ ಯಾವಾಗಲೂ. ಯಾವಾಗ ನಿಮ್ಮ ಅಂತರಾತ್ಮದಲ್ಲಿ ನೀವು ಆ ಗುರುವನ್ನು ಸ್ಮರಣೆ ಮಾಡಲಿಕ್ಕೆ ಪ್ರಾರಂಭಿಸ್ತಿರೋ, ಆ ಗುರು ಹೇಳಿದ ಮಾತೆಲ್ಲವೂ ನೀವು ಕೇಳಿಕೊಂಡಿರುವಾಗ 24 ಗಂಟೆ ನೀವು ಆ ಗುರುವಿನ ಜೊತೆ ಇದ್ದ ಹಾಗೆ ಆಗ್ತದೆ
ಹೌದು.
ಅಲ್ವಾ? ಹೇಳೋದು ವಿಷಯ. ಪಾಪ ಕಟ್ಟಿಕೊಳ್ಳಲಿಕ್ಕೆ ತುಂಬಾ ಸುಲಭ, ಪುಣ್ಯ ಸಂಪಾದನೆ ಮಾಡಲಿಕ್ಕೆ ಬಹಳ ಕಷ್ಟ.
ಕಷ್ಟ.
ಪಾಪ ಕಟ್ಟಿಕೊಳ್ಳಲಿಕ್ಕೆ ಬಾಯಲ್ಲಿ ಒಂದು ತಪ್ಪಾದ ಮಾತು ಬಂದ್ರೆ ಸಾಕು, ಎಲ್ಲರಿಗೂ ಮಾತಾಡಿದಾಗ ಎಲ್ಲರಿಗೂ ಮಾತಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಸುಲಭ ಇಲ್ಲ. ಪಾಪ ಬಂತಲ್ಲ, ಒಂದು ತಪ್ಪಾದ ಒಂದು ಸ್ಥಿತಿ ನಮ್ಮ ಮನಸ್ಸಿನೊಳಗೆ ಬಂದು ಏನೋ ಒಂದು ಸತ್ಯವಂತರಿಗೆ ಏನೋ ಒಂದು ಹೇಳಿ ಬಿಟ್ಟರೆ ಆ ಮಾತು ನಮಗೆ ರಿಟರ್ನ್ ಆಗುವಾಗ ಆ ಸಹಿಸಲಿಕ್ಕೆ ಸಾಧ್ಯ ಉಂಟಾ ಅಂತ ಕೇಳುದು.
ಹೌದು.
ಅದು ಯಾವ ರೀತಿ ರಿಟರ್ನ್ ಆಗ್ತದೆ ಅಂತೇಳಿ ಗೊತ್ತೇ ಆಗುದಿಲ್ಲ ಅಂತ ಹೇಳುದು. ಗೊತ್ತಾಗ್ತದೆ? ಸಾಧು ದರ್ಶನಂ ಪಾಪ ವಿಮೋಚನಂ ಅಂತ ಹೇಳಿದ್ದಾರೆ. ಆ ನಿಜವಾದ ಸಾಧುವನ್ನು ನೀವು ದರ್ಶನ ಮಾಡಿ ಪಾಪ ವಿಮೋಚನೆ ಆಗುದು. ಅದು ನಿಮ್ಮ ನಿಮ್ಮ ಒಳಗಿರುವ ಸ್ಥಿತಿ ಅಂತ ಹೇಳುದು. ನೀವು ನಂಬಿಕೆ ಎಷ್ಟರ ಮಟ್ಟಿಗೆ ಇಟ್ಟಿದ್ರೆ ಅಷ್ಟರ ಮಟ್ಟಿಗೆ. ಎಲ್ಲದಕ್ಕೂ ನಂಬಿಕೆ ತಾನೆ ಕಾರಣ. ನಾಳೆ ನಾವು ಇದ್ದೇವೆ ಅಂತ ನಂಬಿಕೆ ತಾನೆ. ಆ ನಂಬಿಕೆ ಯಾವುದೋ ಒಂದು ರೀತಿ ಇರ್ತದಲ್ಲ, ಆ ನಂಬಿಕೆ ನಿಮ್ಮ ಒಳಗೆ ಇರಲಿ ಅಂತ ಹೇಳುದು. ನಿಮ್ಮನ್ನು ನೀವು ನಂಬಿ ಅಂತ ಹೇಳುದು, ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಿ ಅಂತ ಹೇಳುದು. ನೀವು ಕಷ್ಟಪಟ್ಟು ದುಡಿದ್ರೆ ನಿಮಗೆ ಏನಾದ್ರು ಸ್ಥಿತಿ ಸಿಗುವುದು, ಸುಮ್ಮನೆ ಕೂತ್ಕೊಂಡ್ರೆ ಸಿಗುವುದಿಲ್ಲ. ಆ ಕಷ್ಟಪಟ್ಟು ದುಡಿಲಿಕ್ಕೆ ಭಗವಂತ ಇಷ್ಟೆಲ್ಲ ಕೊಟ್ಟದ್ದು, ಪ್ರತಿಯೊಂದು ವಿಚಾರವನ್ನು ಕೊಟ್ಟದ್ದು. ಅರ್ಥ ಆಯ್ತು? ಇದು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ ಅಂತ ಹೇಳುದು. ಪ್ರತಿಯೊಬ್ಬನ ಒಳಗೂ ಭಗವಂತ ಇದ್ದಾನೆ ಅಂತ ಹೇಳುದು. ಪ್ರತಿಯೊಬ್ಬನ ಒಳಗೂ ಭಗವಂತ ಇದ್ದಾನೆ. ಅವನಿಲ್ಲದೆ ಇದು ಯಾವುದೂ ಸಾಧ್ಯ ಇಲ್ಲ. ಅವನನ್ನು ಕಂಡುಕೊಳ್ಳಲಿಕ್ಕೆ ಬೇಕಾಗಿ ತನ್ನನ್ನು ತಾನು ತಿಳಿಯುವುದು, ತನ್ನನ್ನು ತಾನು ನಂಬುವುದು, ಆತ್ಮವಿಶ್ವಾಸದಿಂದ ಜೀವನ ಮಾಡುವುದು. ಇಲ್ಲಿ ಎಲ್ಲರೆಲ್ಲರಿಗೆ ಬೇಕಾದವರೇ ಅಂತ ಹೇಳುದು. ಯಾರನ್ನು ಬಿಟ್ಟು ಇಲ್ಲಿ ಬದುಕಲಿಕ್ಕೆ ಆಗುದಿಲ್ಲ ಅಂತ ಹೇಳುದು. ಒಳ್ಳೆಯವನಿಗೆ ಕೆಟ್ಟವ ಬೇಕು, ಕೆಟ್ಟವನಿಗೆ ಒಳ್ಳೆಯವ ಬೇಕು, ಎಲ್ಲವೂ ಬೇಕಿತ್ತು. ಯಾವುದಿಲ್ಲಿ ಒಳ್ಳೆಯದು, ಯಾವುದಿಲ್ಲಿ ಕೆಟ್ಟದ್ದು, ಪ್ರತಿಯೊಂದು ವಿಚಾರ ಅವನ ಇಚ್ಛೆಯಂತೆ ನಡೆಯುವುದು. ಈ ಸತ್ಯವನ್ನು ತಿಳಿಯಿರಿ. ನೀವು ಬಂದ ನಂತರ ಅನುಭವಿಸುವ ಪ್ರತಿಯೊಂದು ವಿಚಾರ ಕೂಡ ಅದು ಸತ್ಯದ ಕ್ಷಣಗಳು ಅಂತ ತಿಳಿಯಿರಿ. ಪ್ರತಿಯೊಂದು ವಿಚಾರ ನಿಮ್ಮ ಜೀವನದಲ್ಲಿ ನಡೆಯುವ ವಿಚಾರಗಳು. ಇವತ್ತು ನೀವು ಇಲ್ಲಿ ಕೂತುಕೊಂಡಿದ್ದೀರಿ, ಇಷ್ಟು ಜನ ಇದನ್ನು ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮಿಂದಾಗಿ ಇಷ್ಟು ವಿಷಯ ಪ್ರಪಂಚಕ್ಕೆ ಹೋಗ್ಬೇಕು ಅಂತ ಹೇಳಿ ಅರ್ಥ. ನಿಮ್ಮಿಂದಾಗಿ ಇಷ್ಟೆಲ್ಲ ವಿಚಾರಗಳು ಪ್ರಪಂಚಕ್ಕೆ ಹೋಗಬೇಕು, ತಲುಪಬೇಕು, ನಿಜ ಸ್ಥಿತಿ. ಹಾಗೆ ಸತ್ಯದಾನೆ ಮಾಡುದು.
ಆಗ ಪ್ರತಿಯೊಂದು ವಿಷಯ ಕೂಡ ಸತ್ಯ ತಾನೇ ಆಗುದು. ಅದನ್ನು ತಿಳಿರಿ, ಆ ರಿಯಾಲಿಟಿಯನ್ನು ತಿಳಿರಿ ಅಂತ ಹೇಳುದು ನೀವು. ಆ ರಿಯಾಲಿಟಿಯನ್ನು ಅರ್ಥ ಮಾಡಿಕೊಳ್ಳಿ. ಏನು ನಡೆದ್ರು ಆ ರಿಯಾಲಿಟಿಯನ್ನು ನೀವು ಬಿಡಬೇಡಿ. ಪ್ರತಿಯೊಂದು ವಿಚಾರ ಕೂಡ ಆಗುದು ಅವನ ಇಚ್ಛೆಯಂತೆ. ಆ ಕಾಲದಲ್ಲಿ ಎಲ್ಲ ನಿರ್ಧಾರ ಆಗಿದೆ. ಇಲ್ಲಿ ನಾವು ಏನು ಮಾಡ್ತಾ ಇಲ್ಲ, ನಮ್ಮನ್ನು ಇಟ್ಟುಕೊಂಡು ಮಾಡ್ತಾ ಉಂಟು. ನಮ್ಮನ್ನು ಇಟ್ಟುಕೊಂಡು ಇದೆಲ್ಲ ಮಾಡ್ತಾ ಇರುವಾಗ ನಾವು ಯಾವ ರೀತಿ ಇರಬೇಕು, ನಮಗೆ ಯಾಕೆ ಒಂದು ಗುರುವಿನ ದರ್ಶನ ಆಗ್ತದೆ, ನಾವು ಯಾಕೆ ಒಂದು ದೇವಸ್ಥಾನಕ್ಕೆ ಹೋಗ್ತೇವೆ, ನಾವು ಯಾಕೆ ಅವನನ್ನು ನೋಡ್ತೇವೆ, ಯಾಕೆ ನಾವು ಅವನಿಗೆ ಸಾಲ ಕೊಡ್ತೇವೆ, ಯಾಕೆ ಅವನ ಕಷ್ಟದಲ್ಲಿ ಭಾಗಿಯಾಗ್ತೇವೆ, ಈ ರೀತಿ ಎಲ್ಲ ವಿಚಾರವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡ್ತಾ ಬನ್ನಿ. ನಿಮಗೆ ನಿಮ್ಮ ಜೀವನದ ರಹಸ್ಯ ಗೊತ್ತಾಗ್ತದೆ. ಎಲ್ಲಿಗೆ ಹೋಗಬೇಡಿ, ಕಣ್ಣು ಮುಚ್ಚಿ ಕೂತ್ಕೊಂಡ್ರೆ ಗೊತ್ತಾಗುದಲ್ಲ. ಭಗವಂತ ಆಲ್ರೆಡಿ ಕೊಟ್ಟ ಆಗಿದೆ, ಅದರಿಂದ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾರ್ಯಾರು ನಿಮ್ಮ ಜೀವನದಲ್ಲಿ ಬರಬೇಕು, ನಿಮ್ಮ ಜೀವನದಲ್ಲಿ ಯಾರೆಲ್ಲ ಇರಬೇಕು ಅಂತೇಳಿ ಅದ ಆಲ್ರೆಡಿ ಫಿಕ್ಸ್, ಇದನ್ನು ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಓ, ಇಲ್ಲಿ ಬಂದು ಗುರು ಸೇವೆ ಮಾಡಿ ಬೈಗಳು ತಿಂದುಕೊಂಡಿರ್ಬೇಕು ಅಂದ್ರೆ ಬೈಗಳು ತಿಂದುಕೊಂಡೇ ಇರಬೇಕು, ಅದೇ ರೀತಿ ಬದುಕಬೇಕು, ಇದನ್ನು ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಅರ್ಥ ಆಗ್ತದೆ? ಪ್ರತಿಯೊಂದು ವಿಚಾರ ಇದನ್ನು ನಾವು ತಿಳಿಯುವುದು ನಮ್ಮ ಜೀವನ. ಅರ್ಥ ಆಯ್ತಾ? ಇದು ತಿಳಿತಾ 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 ಹೋಗುವಾಗ ಏನಾಗ್ತದೆ ಗೊತ್ತುಂಟ? ಎಲ್ಲವೂ ಇಷ್ಟೇ ಅಲ್ವಾ, ಎಲ್ಲವೂ ಇಷ್ಟೇ ಅಲ್ವಾ, ಎಲ್ಲವೂ ಇಷ್ಟೇ ಅಲ್ವಾ, ಯಾಕೆಪ್ಪ ಆಸೆ ಪಡುದು, ಯಾಕೆ ಆಸೆ ಪಡುದು ಎಂಬ ವಿಚಾರ ಬರ್ತದೆ. ಆಗ ಆಸೆ ಬರ್ತದೆ. ಆಸೆ ಇಲ್ಲದೆ ಜೀವನ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆಸೆ ಬಂದೇ ಬರ್ತದೆ. ಆಗ ಆಸೆಯನ್ನು ನಾವು ಯಾವ ರೀತಿಯಾಗಿ ಉಪಯೋಗಿಸಬೇಕು ಅಂತ ಹೇಳೋದು ನಮ್ಮ ಬುದ್ಧಿಗೆ ಬಿಟ್ಟ ವಿಚಾರ. ಆದ ಕಾರಣ ಪ್ರತಿಯೊಬ್ಬರಿಗೆ ಬುದ್ಧಿ ಎಂಬುದು ಬಹಳ ಮುಖ್ಯ ಅಲ್ವಾ? ಈಗ ಸೂರ್ಯನನ್ನು ಕಾಣ್ತದೆ, ಚಂದ್ರನನ್ನು ಕಾಣ್ತದೆ, ಇನ್ನು ನಕ್ಷತ್ರಗಳನ್ನು ಕಾಣ್ತದೆ, ಅನೇಕ ರೀತಿಯ ಪ್ರಕೃತಿಯನ್ನು ಕಾಣ್ತದೆ, ಅನೇಕ ಜೀವರಾಶಿಗಳುಂಟು, ಎಲ್ಲದಕ್ಕೂ ಕಾಣ್ತದೆ ಅಲ್ವಾ? ಒಂದು ನಾಯಿಗೂ ಕಾಣ್ತದೆ, ಒಂದು ಆನೆಗೂ ಕಾಣ್ತದೆ, ಒಂದು ಸಿಂಹಕ್ಕೆ ಕಾಣ್ತದೆ, ಒಂದು ಜಿಂಕೆಗೂ ಕಾಣ್ತದೆ, ಎಲ್ಲದಕ್ಕೂ ಕಾಣ್ತದೆ. ಆದ್ರೆ ಇದರ ಬಗ್ಗೆ ಹೇಳಲಿಕ್ಕೆ ಶಕ್ತಿ ಉಂಟ? ಇದರ ಬಗ್ಗೆ ವರ್ಣಿಸ್ಲಿಕ್ಕೆ ಶಕ್ತಿ ಉಂಟು ಅದಕ್ಕೆ? ಇಲ್ಲ. ಅದು ಮನುಷ್ಯನಿಗುಂಟು. ಆದ ಕಾರಣ ಮನುಷ್ಯ ಜನ್ಮ ಶ್ರೇಷ್ಠ ಅಂತ ಹೇಳುದು. ಎಲ್ಲವನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳುವ ಶಕ್ತಿಯನ್ನು ಕೊಟ್ಟಿದ್ದಾನೆ. ಪ್ರತಿಯೊಂದು ವಿಚಾರವನ್ನು ತಿಳ್ಕೊಳ್ಳುವ ಶಕ್ತಿಯನ್ನು ಕೊಟ್ಟಿದ್ದಾನೆ. ಎಲ್ಲಾ ವಿಷಯ ನಿಂಗೆ ತಿಳ್ಕೊಳ್ಳುವ ಶಕ್ತಿಯನ್ನು ಕೊಟ್ಟರೆ ನಿನ್ನನ್ನು ಯಾಕೆ ನಿಂಗೆ ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ ಎಂಬ ವಿಷಯ ಇಲ್ಲಿ ಕ್ವಶನ್ ಮಾರ್ಕ್. ಎಲ್ಲಾ ವಿಷಯ ನಿಂಗೆ ಸುತ್ತಮುತ್ತಲಿರುವ ಎಲ್ಲಾ ವಿಷಯ ತಿಳ್ಕೊಳ್ಳಿಕ್ಕೆ ಆಗ್ತದೆ. ಅವ ಕಳಸ್ವಾಮಿ, ಅವ ಡೋಂಗಿ, ಅವ ಹಾಗೆ ಹೀಗೆ ಸಾವಿರ ವಿಚಾರ ನಿಂಗೆ ಇನ್ನೊಬ್ಬನ ಬಗ್ಗೆ ಹೇಳಲಿಕ್ಕೆ ಆಗುವಾಗ ನಿನ್ನ ಬಗ್ಗೆ ನಿನಗೆ ಯಾಕೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಎಂಬುದು ಈಗ ಇಲ್ಲಿರುವ ಕ್ವಶನ್ ಮಾರ್ಕ್ ಈ ಮನುಷ್ಯ ಜನ್ಮದಲ್ಲಿ.
ಅರ್ಥ ಆಗ್ತದಾ? ಅದನ್ನು ನೀವು ತಿಳಿಲಿಕ್ಕೆ ಆ ಮನಸ್ಸನ್ನು ಶುದ್ಧವಾಗಿಟ್ಟು ನಿಮ್ಮ ಒಳಗಿನ ಪಯಣವನ್ನು ನೀವು ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಅದು ಈ ಜನ್ಮದಲ್ಲಿ ಪ್ರಾರಂಭಿಸಿದರೆ ಒಂದು ಜನ್ಮದಲ್ಲಿ ಸಿಗುವುದಂತೂ ಖಂಡಿತ. ಯಾವುದೇ ವಿಷಯ ಈಗ ಎಲ್ಲವೂ ನಾವು ಹಿಂದಿನ ಜನ್ಮದನ್ನು ಅನುಭವಿಸ್ತೇವೆ ಅಂತ ಹೇಳಿದ್ರೆ ಪ್ರತಿಯೊಂದು ವಿಚಾರದ ಹಿಂದಿನ ಜನ್ಮಕ್ಕೆ ಕನೆಕ್ಟ್ ಆಗಿಯೇ ಬರುದು ಅಂತ ಹೇಳುದು, ಹಾಗೇ ಮುಂದೆ ಹೋಗುದು ಅಂತ ಹೇಳುದು. ಆಸೆ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಹೋಗುವಾಗ ಆತ್ಮ ಪ್ಯೂರ್ ಆಗಿ ಪ್ಯೂರ್ ಆಗಿ ಪ್ಯೂರ್ ಆಗಿ ಇನ್ನೊಂದು ಹಂತಕ್ಕೆ ಹೋಗಿ ಸೇರ್ತದೆ. ಅರ್ಥ ಆಯ್ತು ಹೇಳುದು? ಈಗ ಸಂಸಾರದ ಆಸೆ ಎಲ್ಲ ಸಾಕು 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 ಅಂತೇಳಿ ಆಗ್ತದೆ ಅಲ್ವಾ? ಎಷ್ಟು ಚಂದದ ಹೆಂಡತಿ ಇದ್ರು ಆ ಹೆಂಡತಿ ಜೊತೆಗೆ ಇದ್ದು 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 ಅದು ಆ ಹೆಂಡತಿ ಕೊನೆಗೆ ಅದು ಬೋರ್ ಹೊಡೆದು ಹೋಗ್ತದೆ. ಅದು ಎಷ್ಟೇ ಚಂದದ ಒಂದು ಹುಡುಗಿ ಆಗಿರ್ಲಿ, ಎಷ್ಟೇ ಸುಂದರವಾದ ಹುಡುಗನಾಗಿರ್ಲಿ, ಅರ್ಥ ಆಯ್ತಾ? ಜೊತೆಗೆ ಇದ್ದಾಗ ಅದು ಬೋರ್ ಹೊಡೆದು ಹೋಗಿ ಹೋಗ್ತದಲ್ವಾ? ಏ ಸಾಕಪ್ಪ ಅಂತ, ಯಾವಾಗಲೂ ಇರುವುದೇನು ಅಂತೇಳಿ, ಯಾವಾಗಲೂ ಇವಳದ್ದು ಇದ್ದದ್ದೇ ಅಂತೇಳಿ, ಆಗ ಅವಳು ಹೇಳುದು ಇವರು ಯಾವಾಗಲೂ ಹೀಗೆ ಅಂತೇಳಿ ಅಲ್ವ? ಸತ್ಯ ಅಲ್ವಾ? ಅದೇ ಬಾಂಧವ್ಯ ಮೊದಲು ಮೊದಲು ಹೇಗಿತ್ತು ಸ್ಟಾರ್ಟಿಂಗ್ ಅಲ್ಲಿ? ಆ ಸ್ಟಾರ್ಟಿಂಗ್ ಅಲ್ಲಿ ಹೇಗಿತ್ತು? ಮಾತಾಡೋ ವಿಷಯ ಎಲ್ಲೆಲ್ಲ ಹೋಗ್ತದೆ, ಇದನ್ನ ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುದು. ಎಲ್ಲವೂ ಬೇಕಾಗ್ತದೆ ಅಂತ ಹೇಳುದು ಅಲ್ವಾ?
ಹೌದು.
ಆ ಮನುಷ್ಯ ಜನ್ಮ ತಿಳಿಬೇಕು ಅಂದ್ರೆ ಅದು ಹಾಗೆ ಆಗ್ಬೇಕು. ಎಲ್ಲ ವಿಷಯದ ಮೇಲೆ ಒಂದು ಬೇಡ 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 ಅಂತ ಆಗ್ಬೇಕು ಅಂತ ಹೇಳಿದ್ರೆ ನಾವು ಅದರ ಜೊತೆ ಬೆರಿಬೇಕು. ಅದರ ಜೊತೆ ಬೆರೀತು ಅನುಭವ ಪಟ್ಟು ತಿಳಿಬೇಕು. ಯಾವುದೇ ವಿಷಯ ಆದ್ರೂ ಸರಿ, ಒಳ್ಳೇದಾದ್ರೂ ಸರಿ ಕೆಟ್ಟದಾದ್ರೂ ಸರಿ, ಅನುಭವ ಪಡದೆ ನಮಗೆ ಬೇಡ ಅಂತ ಆಗುವುದಿಲ್ಲ ಅಲ್ವಾ?
ಹೌದು.
ಅನುಭವ ಪಡದಿದ್ರೆ ಅದು ಹೇಗೆ ನೀನು ಹೇಳುದು ಬೇಡ ಅಂತೇಳಿ? ನೀನು ಅನುಭವ ಪಟ್ಟಿದ್ಯಾ? ಅನುಭವ ಪಟ್ಟರೆ ಹೇಗೆ ಸಾಧ್ಯ? ಅರ್ಥ ಆಗ್ತಾ ಹೇಳಿದ್ದು? ಹಾಗೆ ಪ್ರತಿಯೊಂದು ವಿಚಾರ ಅನುಭವಿಸಿ. ಒಂದು ಗುರು ಅಂತ ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿ ಯಾರು ಬೇಕಾದ್ರೆ ಇರಲಿ, ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟ ಗುರು. ಆ ಗುರುವಿನ ಬಗ್ಗೆ ಒಂದು ಎಳ್ಳಿನಷ್ಟಾದ್ರೂ ಒಂದು ಪರಮ ಪೂಜ್ಯನೀಯ ಭಾವನೆಯಿಂದ ಒಂದು ಕ್ಷಣ ಆದ್ರೂ ಪ್ರಾರ್ಥನೆ ಮಾಡಿ. ಇಷ್ಟೇ ಹೇಳೋದ್ನ, ಅದು ನಿಮಗೆ ದಾರಿದೀಪ ಆಗ್ತದೆ. ಅದು ನಿಮಗೆ ದಾರಿದೀಪ ಆಗೇ ಆಗ್ತದೆ. ಬೇರೆ ಏನು ಹೇಳೋದಿಲ್ಲ. ನಂಬಿಕೆಯಿಂದ ಬಂದಿದ್ದೀರಿ, ಸತ್ಯದಿಂದ ಬಂದಿದ್ದೀರಿ, ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ನಡೀತದೆ. ಇಷ್ಟು ಹೇಳಿದ ವಿಷಯವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಗೊತ್ತಾಯ್ತಾ? ಇನ್ನೇನಾದ್ರು ಹೇಳಲಿಕ್ಕೆ ಕೇಳಲಿಕ್ಕಿದ್ರೆ ಕೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.